Hi hello everyone, welcome to my YouTube channel. ತುಂಬ ದಿವಸದಿಂದ ನನಗೊಂದು ಆಸೆ ಇತ್ತು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಂತ. ಫೈನಲ್ ಆಗಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೇನೆ. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ Kannada ಅಷ್ಟು ಸ್ಪಷ್ಟ ಇಲ್ಲ, ಆದರೂ ಕೂಡ ಮಾತಾಡ್ತಿದ್ದೇನೆ ಕನ್ನಡದಲ್ಲಿ. ನನಗೆ ತುಳು ಕೂಡ ಬರ್ತದೆ. ನಾನು ತುಳು ಮತ್ತು Kannada ಎರಡರಲ್ಲಿ ಕೂಡ ವಿಡಿಯೋ ಮಾಡ್ತಿದ್ದೇನೆ. ಈಗ First video ಆದ್ರಿಂದ ನನಗೆ ಸ್ವಲ್ಪ ನರ್ವಸ್ ಆಗ್ತಾ ಉಂಟು. ಮೊದಲು ನಾನು ನನ್ನ ಪರಿಚಯ ಮಾಡ ಮಾಡಿಸ್ತೇನೆ. ನನ್ನ ಹೆಸರು ಶೀಖಾ, ನನ್ನ ಚಾನಲ್ನ ಹೆಸರು sheekha devadiga. ಈಗ ನಾನು ಮುಂಬೈಯಲ್ಲಿರುವುದು. ನಾನು ಮದುವೆಯಾಗಿ ಮುಂಬೈಗೆ ಬಂದದ್ದು. ಹಾಗಾಗಿ ನನಗೆ ಮದುವೆ ಆಗಿದೆ. ನನ್ನ ವಿಡಿಯೋದಲ್ಲಿ ಏನೆಲ್ಲ ಬರ್ತದೆ ಅಂದರೆ ಡೈಲಿ ವ್ಲಾಗ್ ಬರ್ತದೆ, ಮತ್ತು ಜಾಸ್ತಿಯಾಗಿ ಕುಕ್ಕಿಂಗ್ ವಿಡಿಯೋ ಇರ್ಬೋದು ನಂದು, ಮತ್ತು ಹೆಲ್ತ್ ಟಿಪ್ಸ್ ಎಲ್ಲ ಕೊಡ್ತಾ ಇರ್ತೀನಿ. ಹಾಗಾಗಿ ನನಗೆ ಮುಂಬೈಯಲ್ಲಿ ಅಷ್ಟೊಂದು ವಿಡಿಯೋ ಮಾಡಲಿಕ್ಕೆ ಆಗುದಿಲ್ಲ, ಯಾಕಂದರೆ ಮನೆ ಒಳಗೆ ಇರುವುದು. ಮುಂಬೈಯಲ್ಲಿ ಇದ್ದವರಿಗೆ ಗೊತ್ತಾಗುತ್ತೆ. ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮದೊಂದು ಮೆಚ್ಚುಗೆ ಇರಲಿ. ನನಗೆ ವಿಡಿಯೋ ಮಾಡಲಿಕ್ಕೂ ಕೂಡ ಬರುವುದಿಲ್ಲ, ಎಡಿಟಿಂಗ್ ಕೂಡ ಬರುವುದಿಲ್ಲ. ನನಗೆ ಎಷ್ಟು ಗೊತ್ತುಂಟು ಅಷ್ಟು ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಇನ್ನು ಚಂದ ಮಾಡಿ ಎಡಿಟಿಂಗ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ನೀವು ನೋಡಬೇಕಾದ್ರೆ ಮೊದಲು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ sheekha devadiga ಅಂತ ಅಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ನೋಡಿ, ಲೈಕ್, ಕಮೆಂಟ್, ಇಷ್ಟ ಆದರೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಾನು ನಿಮಗೆ.